ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಬೇಕು. ಕಾರಣ ಏನಂತ ಹೇಳಿದ್ರೆ, ನಿಜವಾಗ್ಲೂ ಇವತ್ತು ತುಂಬಾ ಖುಷಿ ಆಗತ್ತೆ ನನಗೆ. ಇವತ್ತು ನಮ್ಮ ಹಾಸನಿಂದ ಸ್ವಾಮಿ ಅಣ್ಣವರು ಹಾಗೆ ಅವರೆಲ್ಲ ಸ್ನೇಹಿತರು ಸೇರಿ ಹಾಸನಿಂದ ಇಷ್ಟು ತರಕಾರಿಯನ್ನ ತಂದ್ಕೊಟ್ಟಿದ್ದಾರೆ. ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನೂರ ಇಪ್ಪತ್ತು ಜನ ದೇವ್ರ ಮಕ್ಳಿದ್ದಾರೆ. ಪ್ರತಿದಿನ ಅವ್ರ ಹೊಟ್ಟೆ ತುಂಬಿಸ್ಬೇಕಂದ್ರೆ ಎಷ್ಟು ತರಕಾರಿ ಬೇಕಾಗತ್ತೆ, ಎಷ್ಟು ರೇಷನ್ ಬೇಕಾಗತ್ತೆ ಅಂತ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಒಂದ್ ಮನೇಲಿ ಇಬ್ರು ಮೂರ್ ಜನ ಇದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ತಮ್ಗೆ ಗೊತ್ತಿರುತ್ತೆ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಹೊಟ್ಟೆಯನ್ನ ನೀವು ತುಂಬಿಸಿದ್ರೆ ನಿಮ್ಮ ಹೊಟ್ಟೆಯನ್ನ ಭಗವಂತ ತುಂಬಿಸ್ತಾನೆ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. Thank you ಅಣ್ಣ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ, ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ.
ನಿಮ್ಮ ashrama ಒಳ್ಳೆ ಅಭಿ ಒಳ್ಳೆ ಅಭಿಪ್ರಾಯ ಇದೆ ಜನಗಳಿಗೆ ಅಣ್ಣ.
ಹ್ಮ್ thank you,
ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಂತೀರಾ, ಎಲ್ಲರೂ ಮನೆ ಮಕ್ಕಳ ನೋಡ್ಕೊಂಡಿದ್ದೀರಾ, ಅದೇ ನಮಗೆ ಖುಷಿ.
thanks ಅಣ್ಣ, thank you.
ಎಲ್ಲ ಎಲ್ಲ ಸ್ಪಂದಿಸಿ ಕೊಟ್ಟಿರೋ ತರಕಾರಿಗಳನ್ನು
ಸ್ಪಂದಿಸಿ ಕೊಟ್ಟಿರೋದು ನಿಮ್ಗೋಸ್ಕರ ಅದುವೇ.
ಹೌದು, ಹಾಸನಲ್ಲಿ ಅಷ್ಟೊಂದು.
ವಾರ ವಾರ ವಾರನೂ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಷ್ಟೊಂದು ಇದು ಅಂದ್ರೆ
ಓ thank you, thank you ಅಣ್ಣ.
ವಾರ ವಾರನೂ ಬೇಕಾದ್ರೆ ಕಳಿಸ್ಕೊಡ್ತೀನಿ ನಾನು.
ವಾರ ವಾರನೂ ನಾವೇನು ಈ ರೀತಿ ಹೆಂಗ್ ಬಂದಿದೆ, ಮುಂದಿನ ವಾರ ವಾರ ಪ್ರತಿಯೊಂದು ವಾರ ಇದೇ ತರ ರೀತಿ ಬರ್ತೀವಿ.
ಹಾಗೆ ಹಾಸನ್ ಮಾರ್ಕೆಟ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ರೈತರಿಗೆ, ಆಮೇಲೆ ನನ್ನನ್ನು ಪ್ರೀತಿಸಂತ ಪ್ರತಿಯೊಬ್ಬರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಎಲ್ಲ ರೈತರಿಗೂ ಕೂಡ ಆ, ಸಾಷ್ಟಾಂಗ ನಮಸ್ಕಾರ, ಅವ್ರ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು, ಅಷ್ಟು ಇಷ್ಟು ಅಂತ ಏನಿಲ್ಲ. ನಿಮ್ಮ ಕೈಲಿ ಒಂದು ಕೆ ಜಿ ಅಕ್ಕಿ ಕೊಡೋಕ್ಕಾಗುತ್ತೋ ಅಥವಾ ಒಂದು ಕೆ ಜಿ ತರಕಾರಿ ಕೊಡೋಕ್ಕಾಗುತ್ತಾ, ಇಲ್ಲಿ ಕಳಿಸ್ಕೊಡಿ. ಎಷ್ಟೋ ಜನರು ಹೊಟ್ಟೆ ತುಂಬುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಎಲ್ಲ ಹಾಸನ ಜನತೆಗೂ ನಮಸ್ಕಾರ.